ಬಿಷಪ್ ಕಾಟನ್ ಮಹಿಳಾ ಕ್ರಿಶ್ಚಿಯನ್ ಕಾಲೇಜು ಸಿಎಸ್ಜೆ ಕರ್ನಾಟಕ ಕೇಂದ್ರ ಥೀಮ್ ದಾರ ಭಾರತೀಯ ಸಂಸ್ಕೃತಿಯ ಹರಿವನ್ನು ಆಚರಿಸುವುದು ಹಾಗೂ ಭಾರತೀಯ ಸಂಸ್ಕೃತಿಯನ್ನು ಉತ್ತೇಜಿಸುವುದರಿಂದ ಭಾರತದಲ್ಲಿ ಶೈಕ್ಷಣಿಕ, ಸಾಮಾಜಿಕ ವಿಶೇಷವಾದ ಕಾರ್ಯಕ್ರಮವು ಬಿಷಪ್ ಕಾಟನ್ ಮಹಿಳಾ ಕಾಲೇಜು ಆಡಳಿತ ಮಂಡಲ ಮಂಡಳಿಯವರಿಂದ ಅದ್ಧೂರಿಯಾಗಿ ನೆರವೇರಿತು. ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹೈದರಾಬಾದ್ ಏಳನೇ ತಲೆಮಾರಿನ ನವಾಬರಾದ ನಜಫ್ ಅಲಿ ಖಾನ್ ರವರು ಪಾಲ್ಗೊಂಡಿದ್ದರು ಮತ್ತು ಯುವ ನಾಯಕರಾದ ಮೊಹಮ್ಮದ್ ನಲ್ಪಾಡ್, ಕಾಂಗ್ರೆಸ್ ಮುಖಂಡರು ಹಾಗೂ ಹಲವು ಗಣ್ಯರು, ವಿಶೇಷವಾದ ವ್ಯಕ್ತಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಜಾನಪದ ನೃತ್ಯ, ಯಕ್ಷಗಾನ, ವಿಶೇಷವಾದ ನೃತ್ಯಗಳೊಂದಿಗೆ, ಮನರಂಜನೆಯೊಂದಿಗೆ ಎಲ್ಲರ ಮನಸ್ಸನ್ನು ವಿದ್ಯಾರ್ಥಿಗಳು ಅವರ ಒಂದು ವಿಶೇಷವಾದ ನೃತ್ಯದಿಂದ ಎಲ್ಲರ ಮನಸ್ಸನ್ನು ಅವರು ವಿದ್ಯಾರ್ಥಿಗಳ ನೃತ್ಯಕ್ಕೆ, ಜಾನಪದ ಗೀತೆಗಳಿಗೆ ಬಂದಂತಹ ಗಣ್ಯಾತಿ ಗಣ್ಯರು ಅವರ ಒಂದು ವಿಶೇಷವಾದ ನೃತ್ಯಗಳಿಗೆ, ಜಾನಪದ ಗೀತೆಗಳಿಗೆ ಮನಸ್ಸೋತರು.
ಮತ್ತೊಮ್ಮೆ ಸ್ವಾಗತ ಪ್ರಿಯ ವೀಕ್ಷಕರೇ. ಏನು ಒಂದು ವಿಶೇಷವಾದ ವಿನೂತವಾದ ಕಾರ್ಯಕ್ರಮ ನಾವು ನೋಡ್ತಾ ಇದ್ದೀವಿ. ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತಾ ಇದೆ. ಒಂದು ದಾರ ಅಂತ ಒಂದು ಟೈಟ್ಲ್ ಇಟ್ಕೊಂಡು ನಮ್ಮ ಒಂದು ಭಾರತೀಯ ಸಂಸ್ಕೃತಿ ಯಾಗಿದೆ ಅಂತ ಎತ್ತಿ ತೋರಿಸುವುದೇ ಒಂದು ವಿಶೇಷವಾದ ಕಾರ್ಯಕ್ರಮ. ಪ್ರಿನ್ಸಿಪಲ್ ಅವರು ನಮ್ಮ ಮಧ್ಯದಲ್ಲಿದ್ದಾರೆ. ಮೇಡಮ್, ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅಭಿಪ್ರಾಯ, ಅನಿಸಿಕೆ?
So this is Disha twenty twenty-five, and uh, this year uh, the theme is Dhara, which is the flow of culture, where we bring in the various uh, cultures of India.
Actually, I have come here and I congratulate the Bishop Cotton principal, management and staff for having this function, because Dhara means flow of culture and we are moving away from the culture, and it is the need of the hour for the young children to be with the culture. Thank you.
ಸ್ವಾಗತ ಜೆ ಕೆ ನ್ಯೂಸ್ಗೆ ಪ್ರಿಯ ವೀಕ್ಷಕರೇ. ಒಂದು ಒಂದು ವಿಶೇಷವಾದ ದಾರ ಒಂದು ಕಾರ್ಯಕ್ರಮಕ್ಕೆ, ಐತಿಹಾಸಿಕ ಕಾರ್ಯಕ್ರಮಕ್ಕೆ ಯೂತ್ ಐಕನ್ ಅಂತೆ ಕರೆಸಿಕೊಳ್ಳುವ ಯೂತ್ ಲೀಡರ್ ಮತ್ತೆ ಜನರಿಗೆ ಸ್ಪಂದಿಸುವ ಹೃದಯ ಅಂದ್ರೆ ನಮ್ಮ ನಲ್ಪಾಡ್ ಸರ್. ಯಾಕಂದ್ರೆ ನೇರವಾಗಿ ಹೇಳ್ತಾ ಇದ್ದೇನೆ, ಯಾವುದೇ ಕಷ್ಟ ಅಂತ ಬಂದ್ರೆ ಯುವಕರಿಗೆ ಒಂದು ಸ್ಪಂದಿಸಿ ಧೈರ್ಯ ತುಂಬುವವರು ನಲ್ಪಾಡ್ರವರು. ಸರ್, ಈ ದಿನ ಈ ಕಾರ್ಯಕ್ರಮದ ಬಗ್ಗೆ ವಿಶೇಷವಾಗಿ ಮುಖ್ಯ ಅತಿಥಿಯಾಗಿ ತಾವು ಬಂದಿದ್ದೀರಾ. ಈ ನಮ್ಮ ಭಾರತೀಯ ಕಲ್ಚರ್ ಬಗ್ಗೆ ವಿಶೇಷವಾಗಿ ಮಕ್ಕಳು ಡ್ಯಾನ್ಸ್ ಎಲ್ಲ ಮಾಡಿ ತೋರಿಸಿದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನೇನಿಲ್ಲಪ್ಪ, ನನ್ನ ಬ್ಯೂಟಿಫುಲ್ ಸಿಸ್ಟರ್ಸ್ನ ನೋಡಕ್ ಬಂದಿದ್ದೀನಿ ಇವತ್ತು.
ಇವರೆಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಸಿ, ಯಂಗ್ಸ್ಟರ್ಸ್ ಇವತ್ತು ಒಳ್ಳೆ ದಾರಿಯಲ್ಲಿ ಹೋಗ್ಬೇಕು. ಸಮಾಜವನ್ನು ಕಟ್ಟುವಂಥ ದಾರಿಯಲ್ಲಿ ನಾವು ಮುಂದುವರಿಸ್ಬೇಕು. ಸಮಾಜ ಕಟ್ಟಬೇಕು ಅಂದರೆ ಇವರೆಲ್ಲರೂ ಕೂಡ ಪಾಲಿಟಿಕ್ಸಿಗೆ ಬರಬೇಕು. ಮಹಿಳೆಯರು ಪಾಲಿಟಿಕ್ಸಲ್ಲಿ ಬಂದರೆ ಮಾತ್ರ ಒಂದು ಬದಲಾವಣೆಯನ್ನು ತರಕ್ಕಾಗೋದು. ಇಂದಿರಾ ಗಾಂಧಿ ಅವರು ಏನು ಮಾಡಿದ್ದಾರೆ, ಇವತ್ತು ತನಕ ಇನ್ನೊಬ್ರು ಮಹಿಳೆ ಮಾಡೋಕ್ಕಾಗಿಲ್ಲ, ಇನ್ನೊಬ್ಬ ಗಂಡಸು ಮಾಡೋಕ್ಕಾಗಿಲ್ಲ. ಸೊ ಇನ್ನೊಂದು ಇಂದಿರಾ ಗಾಂಧಿಯನ್ನು ನಾನು ಇಲ್ಲಿ ಹುಡುಕ್ತಾ ಇದ್ದೀನಿ ನನ್ನ ತಂಗಿಯರಲ್ಲಿ. ಸೊ ನನ್ನ ತಂಗಿಯರು ಬಂದು ಪಾಲಿಟಿಕ್ಸಲ್ಲಿ ಸ್ಟ್ರಾಂಗ್ ಆಗಿ ನಿಂತು ಸಮಾಜವನ್ನು ಕಟ್ಟಲಿ ಅಂತ ನಾನು ಅವ್ರ ಹತ್ರ ಹಾರೈಸ್ತೀನಿ.
ಸಕ್ಕತ್ತಾಗಿ ಪರ್ಫಾರ್ಮ್ ಮಾಡಿದ್ರು. ಡೇ ಆ್ಯಂಡ್ ನೈಟ್ ನಮ್ಮ ವಾರ್ಮ್ ಅಪ್ಸ್ ಆಗಲಿ, ಅದಾಗಲಿ, ಅದು ಪ್ರತಿಯೊಂದು ಅವ್ರು ನಮ್ಮನ್ನು ಬೇರ್ ಮಾಡಿ, so them they've done a great show. So ಅವ್ರ hard work is what we can say and what you have seen on stage.
ಯಾಕೆ ಅನಿಸ್ತು ಮಕ್ಕಳಲ್ಲಿ ಈ ಥರ ಪ್ರತಿಭೆ ತರಬೇಕಂತ ನೀವು?
ಅವರಲ್ಲಿದೆ ಸರ್, ಸಿ, ಅವರಲ್ಲಿದೆ.
ಎಸ್, ಇದು ಹೌದು.
ಎಲ್ಲರೊಳಗಡೆ ಇದೆ.
It's in
ಅದು ಆಚೆ ತರಿಸ್ಬೇಕು ನಾವು ಅಷ್ಟೇ.
ಹೌದು.
ನಮ್ಮ ಜವಾಬ್ದಾರಿನೇ ಅದು, ಅವ್ರದಿಂದ ಒಳಗಡೆ ತರಿಸ್.
yes ಸೊ ತರಿಸಿದ್ದೀವಿ ಆ್ಯಂಡ್ ತರ್ ಇನ್ನೂ ಭಾಳಷ್ಟು ಸ್ಟೇಜಸ್ ಅವರು ಹೋಗ್ತಾರೆ. So we will always be there.
ನೀವೇನು ಹೇಳಿ?
ಮಕ್ಕಳು ನಮ್ಮ ದೇಶದ, ಭಾರತ ದೇಶದ ವೈವಿಧ್ಯತೆಯನ್ನು ತೋರಿಸೋದಕ್ಕೆ ಎಲ್ಲ ಥರ ಡ್ರೆಸ್ ಆಗಿ ಅವ್ರನ್ನ ನೀವೇನು ನೋಡಿದ್ದೀರಾ ಅನ್ಸುತ್ತೆ. ಸೊ ಲಾವಣಿ, ಪಂಜಾಬಿ, ಥರ ಥರ ಸ್ಟೇಟ್ಸ್, ರಾಜ್ಯಗಳದ್ದು ತೋರಿಸಿದ್ದಾರೆ. ಅವರು ಹಾಕ್ಕೊಂಡು ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಅವ್ರಿಗೆ ನಾನು ನನ್ನ ಕಡೆಯಿಂದ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೂ ಆ, ನಮ್ಮ ವೈವಿಧ್ಯತೆಯನ್ನು ಇನ್ನೂ ಹೆಚ್ಚಾಗಿ ಮುಂದೆ ತರಬೇಕಾಗಿ ನಾನು ಅವರಲ್ಲಿ ಕೇಳ್ಕೊತೀನಿ. ಇಲ್ಲಷ್ಟೇ ಅಲ್ಲ, ಮುಂದೆ ಕೂಡ.
I request everyone to stand your feet as we close. Thank you for keeping us safe and sound that we may present this to our God. Lord, Heavenly Father, and everyone who has put your presence, O Lord.
Perform ಮಾಡಿ ನಮಗೆಲ್ಲ ತುಂಬಾ ಖುಷಿಯಾಗಿದೆ.
Lord,